Ramanagara ಹೆಸರಿಗೆ ಅಪಚಾರ, ಜನತೆಗೆ ಅವಮಾನ. ಕಡೆಗೂ ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಉಪಮುಖ್ಯಮಂತ್ರಿ, ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಮತ್ತು ಬೆಂಗಳೂರು ನಗರಾಭಿವೃದ್ಧಿ ಸಚಿವ dk shivakumar ತಮ್ಮ ಹಠ ಸಾಧಿಸಿಬಿಟ್ಟಿದ್ದಾರೆ. ತಮ್ಮ ವ್ಯಕ್ತಿಗತ ಪ್ರತಿಷ್ಠೆಯನ್ನಾಗಿ ತೆಗೆದುಕೊಂಡ್ಬಿಟ್ಟು Ramanagara ಅನ್ನೋ ಜಿಲ್ಲೆ ಹೆಸರನ್ನು ಬೆಂಗಳೂರು ದಕ್ಷಿಣ ಅಂತ ಬದಲಾಯಿಸುವಲ್ಲಿ ಯಶಸ್ವಿ ಆಗಿಬಿಟ್ಟಿದ್ದಾರೆ. ನಿನ್ನೆ ಸಚಿವ ಸಂಪುಟದ ಸಭೆಯಲ್ಲಿ ತಮ್ಮ ಸಹೋದ್ಯೋಗಿಗಳಿಂದ ಇದಕ್ಕೆ ಅನುಮೋದನೆ ಪಡ್ಕೊಂಡಿರೋ dk shivakumar ಸಾಧಿಸಿದ್ದಾದರೂ ಏನು? 2006ರಿಂದ 2007ರವರೆಗೂ ಸುಮಾರು 20 ತಿಂಗಳ ಕಾಲ ರಾಜ್ಯಭಾರ ಮಾಡಿದ್ದ hd kumaraswamy ನೇತೃತ್ವದ ಮೈತ್ರಿ ಸರ್ಕಾರ, ಅಂದರೆ JDS BJP ಮೈತ್ರಿ ಸರ್ಕಾರ ಅಸ್ತಿತ್ವಕ್ಕೆ ತಂದಿದ್ದ ಈ Ramanagara ಜಿಲ್ಲೆಯ ಹೆಸರನ್ನು ಬದಲಿಸೋದ್ರ ಮೂಲಕ ಏನು ಸಾಧಿಸ್ಲಿಕ್ಕೆ ಕೊಟ್ಟಿದ್ದಾರೆ? ಅಷ್ಟಕ್ಕೂ ಜಿಲ್ಲೆ ಹೆಸರು ಬದಲಾಗುತ್ತಂತೆ, ಜಿಲ್ಲಾ ಕೇಂದ್ರ ರಾಮನಗರವಾಗೇ ಉಳಿಯುತ್ತಂತೆ. ಯಾಕೆ dk shivakumar ಅವ್ರಿಗೆ Ramanagara ಅಂದರೆ ಏನೋ ಒಂಥರ ತಮ್ಮ ಪ್ರತಿಷ್ಠೆಗೆ ಕುಂದು ಅಂತ ಅನ್ಕೊಂಡಿದ್ರಾ? ಒಂದು ಕೀಳರಿಮೆ ಬರ್ತಾ ಇತ್ತ, ನಾವು Ramanagara ಜಿಲ್ಲೆಯವರು ಅಂತ ಹೇಳ್ಕೊಳ್ಳೋದಕ್ಕೆ ಕೀಳರಿಮೆ ಏನಾದರೂ ಕಾಡ್ತಾ ಇತ್ತಾ? ದಕ್ಷಿಣ ಬೆಂಗಳೂರು, ನಾವು ಬೆಂಗಳೂರು ಸಿಟಿಯವರು ಅಂತ ಹೇಳ್ಕೊಂಬಿಟ್ರೆ ಏನೋ ಒಂದು ದೊಡ್ಡ ಹೆಗ್ಗಳಿಕೆ, ಪ್ರತಿಷ್ಠೆ ಜಾಸ್ತಿ ಆಗ್ತಾ ಇತ್ತಾ? ಈ ಹಠಕ್ಕೆ ಬಿದ್ದು ಹೆಸರು ಬದಲಾವಣೆ ಮಾಡೋ ಈ ದುಸ್ಸಾಹಸಕ್ಕೆ ಯಾಕೆ ಇಳಿದ್ರು ಈ dk shivakumar? ಯಾಕೆ Ramanagara ಜನತೆ ಸುಮ್ಮನೆ ಕೂತಿದ್ದಾರೆ? ಆಳುವವರ ಈ ಅಟ್ಟಹಾಸವನ್ನು ಸಹಿಸಿಕೊಂಡು ಯಾಕೆ ಸುಮ್ಮನಿದ್ದಾರೆ? ಅಲ್ಲಿನ ಶಾಸಕ ಕೂಡ, ಕಾಂಗ್ರೆಸ್ ಶಾಸಕ ಇಕ್ಬಾಲ್ ಹುಸೇನ್ ಅವರು ಮುಸ್ಲಿಂ ಸಮುದಾಯಕ್ಕೆ ಸೇರಿದ್ರು ಕೂಡ ಸರ್ವಧರ್ಮ ಸಮನ್ವಯ ಮತ್ತು ಸಮಭಾವಕ್ಕೆ ಗೌರವ ಕೊಡ್ತಾ ಬಂದಿರೋರು. ಕಳೆದ ವರ್ಷ ಅಯೋಧ್ಯೆಯಲ್ಲಿ ರಾಮ ಮಂದಿರ ಪ್ರತಿಷ್ಠಾಪನೆ ಆದ ದಿವಸ ಅವರು ತಮ್ಮ ಕ್ಷೇತ್ರದಾದ್ಯಂತ ರಾಮನ ಹಬ್ಬವನ್ನು ಆಚರಿಸಿದ್ರು, ಜನರಿಗೆ ಊಟ ಹಾಕಿಸಿದ್ರು. ಆ ಥರದ ಒಂದು ಉದಾರ ಹೃದಯದ ಒಬ್ಬ ಶಾಸಕ ಈ ರೀತಿ ತಮ್ಮ ಹಿರಿಯ ಸಚಿವರ ಈ ಹಠಕ್ಕೆ ಯಾಕೆ ಮಣಿದು ಬಿಟ್ರು? Ramanagara ಅಂತಂದರೆ ಕೇವಲ ಪುರಾಣ ಕಾಲದ ರಾಮ ಅಲ್ಲಿ ಸಂಚರಿಸಿರ್ಬೋದು ಅಂತಲ್ಲ, ಅಥವಾ ರಾಮನ ಗಿರಿಯಲ್ಲಿದೆ ಅಂತಲ್ಲ. ಒಂದು ಬೆಟ್ಟದ ಹೆಸರು ರಾಮನಿಗೆ, ಅದ್ರ ಜೊತೆಗೆ ತಳಕು ರಾಮನ ಹೆಸರಿಗೆ ತಳಕು ಹಾಕ್ಕೊಂಡಿದೆ ಅಂತಲ್ಲ. ಶ್ರೀರಾಮನಿಗಿಂತ ಹೆಚ್ಚಾಗಿ Ramanagara ಹೆಸರು ತಳಕು ಹಾಕ್ಕೊಂಡಿದ್ದು ಇನ್ಯಾರೂ ಅಲ್ಲ, ಕರ್ನಾಟಕ ಏಕೀಕರಣದ ಶಿಲ್ಪಿ ಮತ್ತು ವಿಧಾನಸೌಧವನ್ನು ನಿರ್ಮಿಸಿದ ಆ ಮುತ್ಸದ್ದಿ ರಾಜಕಾರಣಿ, ಹಿರಿಯ ರಾಜಕಾರಣಿ ದಿವಂಗತ ಕೆಂಗಲ್ ಹನುಮಂತಯ್ಯನವರ ಹೆಸರಿನ ಜೊತೆಗೆ ತಳಕು ಹಾಕ್ಕೊಂಡಿದೆ. ಕೆಂಗಲ್ ಹನುಮಂತಯ್ಯ ಮೈಸೂರು ರಾಜ್ಯದ, ಅಂದರೆ ಸ್ವಾತಂತ್ರ್ಯ ನಂತರದ ಮೈಸೂರು ರಾಜ್ಯದ ಪ್ರಪ್ರಥಮ ಚುನಾಯಿತ ಮುಖ್ಯಮಂತ್ರಿ. ಅಂದರೆ 1952ರಲ್ಲಿ ಸಂವಿಧಾನ ಅಸ್ತಿತ್ವಕ್ಕೆ ಬಂದ ಮೇಲೆ 1952ರಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಗೆದ್ದು ಅವರು ಕರ್ನಾಟಕದ ಮುಖ್ಯಮಂತ್ರಿ ಆದರು. 1952ರಿಂದ 1956ರವರೆಗಿನ 4.5 ವರ್ಷಗಳ ಅವರ ಆಳ್ವಿಕೆ ಒಂದು ಮಾದರಿ ಆಡಳಿತಕ್ಕೆ, ಭ್ರಷ್ಟಾಚಾರ ಮುಕ್ತ ದಕ್ಷ ಆಡಳಿತಕ್ಕೆ ಹೆಸರುವಾಸಿಯಾಗಿತ್ತು. ಅಷ್ಟೇ ಅಲ್ಲ, ಕೆಂಗಲ್ ಹನುಮಂತಯ್ಯನವರ ದೂರದರ್ಶಿತ್ವ, ಅವರ ಕಲಾ ರಸಿಕತೆ, ಅವರ ಜೀವನೋತ್ಸಾಹ ಮತ್ತು ಆಡಳಿತದ ವಿಚಾರದಲ್ಲಿ ಕಟ್ಟುನಿಟ್ಟಾದ ಶಿಸ್ತು ಮತ್ತು ಕಾರ್ಯಕ್ಷಮತೆ ಇವೆಲ್ಲದರ ಸಂಕೇತವಾಗಿ ಅರಳಿತ್ತು ವಿಧಾನಸೌಧ. ಆ ವಿಧಾನಸೌಧ ಕಟ್ಟಿಸಿದ ಕೆಂಗಲ್ ಹನುಮಂತಯ್ಯನವರಿಗೆ ತಾವೇ ಕಟ್ಟಿಸಿದ ವಿಧಾನಸೌಧದಲ್ಲಿ ಕೂತ್ಕೊಳ್ಳಿಕ್ಕಾಗಲಿಲ್ಲ. ಮತ್ತೊಮ್ಮೆ ಅವರು ಮುಖ್ಯಮಂತ್ರಿ ಆಗೋ ಭಾಗ್ಯ ಕೂಡ ಅವ್ರಿಗೆ ಸಿಗಲಿಲ್ಲ. ವಿಧಾನಸೌಧಕ್ಕೆ ಅಡಿಪಾಯ ಹಾಕಿದಾಗ ಅವರು ಇನ್ನೂ ಮುಖ್ಯಮಂತ್ರಿ ಆಗಲಿಲ್ಲ. ವಿಧಾನಸೌಧದ ಉದ್ಘಾಟನೆ ಆದಾಗ ಅವರು ಮಾಜಿ ಮುಖ್ಯಮಂತ್ರಿ ಆಗಿಬಿಟ್ಟಿದ್ರು. ಅದರಲ್ಲಿ ಹಾಗಂದ ಮಾತ್ರಕ್ಕೆ ಕರ್ನಾಟಕ ಕೆಂಗಲ್ ಹನುಮಂತಯ್ಯನವರ ವ್ಯಕ್ತಿತ್ವ, ಸಾಧನೆ ಮತ್ತು ಕೊಡುಗೆಗಳನ್ನು ಮರೆಯುವ ಹಾಗೇ ಇಲ್ಲ. ಆ ಕೆಂಗಲ್ ಹನುಮಂತಯ್ಯನವರ ಅವರ ಜೊತೆಗೆ ತಳಕು ಹಾಕ್ಕೊಂಡಿರ್ತೀವಿ Ramanagara ಜಿಲ್ಲೆ. ಅಲ್ಲಿ ಕೆಂಗಲ್ ಹನುಮಂತರಾಯನ ದೇವಸ್ಥಾನ ಕೂಡ Ramanagara ದ ಹೊರವಲಯದಲ್ಲಿದೆ. ಅಂದರೆ Ramanagara ಕ್ಕೆ ತನ್ನದೇ ಆದ ಪುರಾಣ ಕಾಲದ ಐತಿಹ್ಯವೂ ಇದೆ, ಆಧುನಿಕ ಕಾಲದಲ್ಲಿ ಅದಕ್ಕೊಂದು ರಾಜಕೀಯ ಒಂದು ಪ್ರತಿಷ್ಠೆ ಇದೆ. ಸನ್ಮಾನ್ಯ HD ದೇವೇಗೌಡರು 1994ರಲ್ಲಿ Ramanagara ಕ್ಷೇತ್ರದಿಂದ ಗೆದ್ದು ಬಂದೇ ಕರ್ನಾಟಕದ ಮುಖ್ಯಮಂತ್ರಿ ಆದರು. ತದನಂತರ ಭಾರತದ ಪ್ರಧಾನಮಂತ್ರಿ ಪದವಿ ಕೂಡ ಏರಿದರು. ಆ ರೀತಿ ರಾಜಕೀಯವಾಗಿ ಕೂಡ Ramanagara ದಲ್ಲಿ ಒಂದು ಪ್ರಜ್ಞಾವಂತ ಮತದಾರರ ಒಂದು ದೊಡ್ಡ ಸಮುದಾಯವೇ ಇದೆ. ಇದೆಲ್ಲದರ ಜೊತೆಗೆ ಯಾಕೆ ಹಠಕ್ಕೆ ಬಿದ್ದರು? ನಿಮಗೆ ನೆನಪಿರಲಿ, ಈ ನಾಮಕರಣ ಬದಲಾವಣೆಯ ಹಠಕ್ಕೆ ಸುಮಾರು ಒಂದು ವರ್ಷದಿಂದ Ramanagara ಜಿಲ್ಲೆಯ ಹೆಸರನ್ನು ಬದಲಿಸಬೇಕು, ಬೆಂಗಳೂರು ದಕ್ಷಿಣ ಮಾಡಬೇಕು ಅಂತಂದ್ಬಿಟ್ಟು dk shivakumar ಅವರು ಒಂದು ಹಠಕ್ಕೆ ಬಿದ್ದರು. ಅವರು ಬಹು ಹಿಂದಿನೇ ತಮ್ಮ ಸಚಿವ ಸಂಪುಟದಲ್ಲಿ ಒಂದು ಪ್ರಸ್ತಾವನೆಯನ್ನು ಅದಕ್ಕೆ ಒಪ್ಪಿಗೆ ಪಡ್ಕೊಂಡ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ರು. ಆದರೆ ಕೇಂದ್ರ ಸರ್ಕಾರ ಆ ಪ್ರಸ್ತಾವನೆಗೆ ಒಪ್ಪಿಗೆ ಕೊಡಲಿಲ್ಲ. ಇಲ್ಲ, ಯಥಾಸ್ಥಿತಿನೇ ಮುಂದುವರಿಲಿ, ನಾವು ಒಪ್ಪಿಗೆ ಕೊಡಲ್ಲ ಅಂದಿದ್ರು. ಆದರೆ ನಿನ್ನೆ ಸಚಿವ ಸಂಪುಟದ ತೀರ್ಮಾನವಾದ ನಂತರ ಅವ್ರು ಹೇಳಿದ್ದೇನು ಗೊತ್ತಾ? ನಾವೇನು ಅವರಿವ್ರನ್ನ ಹೆಸರು ಹೇಳ್ಬಿಟ್ಟು ಅವ್ರ ಪರವಾನಗಿ ಕೇಳ್ಬಿಟ್ಟು ನಾವೇನು ಹೆಸರು ಬದಲಾಯಿಸಬೇಕಾಗಿಲ್ಲ. ಅವ್ರು ಬದಲಾಯಿಸಿಲ್ವಾ? ಅಲಹಾಬಾದ್ ಅನ್ನೋ ಹೆಸರನ್ನು ಪ್ರಯಾಗ್ರಾಜ್ ಮಾಡಲಿಲ್ವಾ? ಅದೇ ರೀತಿ ದಿಲ್ಲಿನಲ್ಲಿ ಅನೇಕ ರಸ್ತೆಗಳ ಹೆಸರು ಬದಲಿಸಲ್ವಾ? ಅದಕ್ಕೆಲ್ಲ ನಾವು ಭಾರತ ಸರ್ಕಾರದ ಅಪ್ಪಣೆ ಕೇಳಬೇಕಾಗಿಲ್ಲ ಅಂತ ಹೇಳಿದಾರೆ ನಿಜ. ಆದರೆ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಬೆಂಗಳೂರು ಅಂತಾನೆ ಹೆಸರಿಡ್ಬೇಕಾ? ಬೆಂಗಳೂರು ಸುತ್ತಮುತ್ತಲಿನ ಎಲ್ಲ ಜಿಲ್ಲೆ, ಹಲವಾರು ಜಿಲ್ಲೆಗಳಿದೆ. ಕೋಲಾರ ಜಿಲ್ಲೆ ಇದೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಇದೆ, ತುಮಕೂರು ಜಿಲ್ಲೆ ಇದೆ, ಮಂಡ್ಯ ಜಿಲ್ಲೆ ಇದೆ. ಇವೆಲ್ಲವೂ ಕೂಡ ಬೆಂಗಳೂರು ಸುತ್ತಮುತ್ತಲು ಇರೋ ಜಿಲ್ಲೆಗಳು. ಹಾಗಿದ್ರೆ ಅವಕ್ಕೆಲ್ಲ ಬೆಂಗಳೂರು ಅಂತ ಹೆಸರಿಡದೇ ಇದ್ರೆ ಉದ್ಧಾರ ಆಗಲ್ವಾ? ಅಲ್ಲಿ ಅಭಿವೃದ್ಧಿ ಆಗಲ್ವಾ? ಆಗಿಲ್ಲ ಅನ್ನೋದು ವಾಸ್ತವ, ನಿಜ, ಹೌದು. ಕಳೆದ 20 ವರ್ಷಗಳಿಂದ ವಿಶೇಷವಾಗಿ ಈ ಜಾಗತೀಕರಣದ ಯುಗ ಶುರುವಾದ ಮೇಲೆ, ಜಾಗತೀಕರಣದ ಮನ್ವಂತರ ಆರಂಭವಾದ ಮೇಲೆ ಬೆಂಗಳೂರು ನಿಧಾನವಾಗಿ ಬಹುರಾಷ್ಟ್ರೀಯ ಕಂಪನಿಗಳ ರಾಜಧಾನಿ ಆಗಲಿಕ್ಕೆ ಶುರುವಾಗಿಬಿಡ್ತು. ಜಾಗತಿಕ ಬಂಡವಾಳ ಹೂಡಿಕೆ ಮತ್ತು ತಂತ್ರಜ್ಞಾನದ ಒಂದು ಶಕ್ತಿ ಕೇಂದ್ರವಾಗಿಬಿಡ್ತು ಬೆಂಗಳೂರು. dk shivakumar ಅವರ ಗುರು SM Krishna ಅವರು ಮುಖ್ಯಮಂತ್ರಿ ಆಗಿದ್ದ ಅವಧಿಯಲ್ಲಿ ಬೆಂಗಳೂರಿನ ಸ್ವರೂಪವೇ ಬದಲಾಗ್ಬಿಡ್ತು. ಹಲವಾರು ದಶದಿಕ್ಕುಗಳಲ್ಲಿ ಬೆಳೆದ ಬೆಂಗಳೂರಿನ ಜನಸಂಖ್ಯೆ 1 ಕೋಟಿ ದಾಟ್ಬಿಡ್ತು.
ಈಗಾಗಲೇ ಈ ಬೃಹತ್ ಬೆಂಗಳೂರಿನ ಆಡಳಿತ ನಿರ್ವಹಣೆ ಎಷ್ಟೊಂದು ಕಠಿಣವಾಗಿದೆ, ಎಷ್ಟೊಂದು ಪ್ರಯಾಸದಾಯಕವಾಗಿದೆ ಅಂತ ಶಿವಕುಮಾರ್ ಅವ್ರಿಗೆ ಗೊತ್ತು, ಅವರ ಮುಖ್ಯಮಂತ್ರಿಗಳಿಗೂ ಗೊತ್ತು, ಅವರ ಸಚಿವ ಸಹೋದ್ಯೋಗಿಗಳಿಗೆ ಎಲ್ರಿಗೂ ಗೊತ್ತು, ಬೆಂಗಳೂರಿನ ಶಾಸಕರು ಎಲ್ರಿಗೂ ಗೊತ್ತು. ಬೆಂಗಳೂರಿನ ನೀರಿನ ದಾಹ, ವಿದ್ಯುತ್ ದಾಹ, ಎಲ್ಲಿನ ರಸ್ತೆ ಸಂಚಾರ ವ್ಯವಸ್ಥೆ ಇತ್ಯಾದಿಗಳ ನಿರ್ವಹಣೆಯಲ್ಲಿ ಒಂದಾದ ಮೇಲೆ ಒಂದರಂತೆ ಸರ್ಕಾರಗಳು ಮುಗ್ಗರಿಸಿಬೀಳ್ತಾ ಇರೋದನ್ನು ನಾವು ನೋಡ್ತಾ ಇದ್ದೇವೆ. ಅದರಲ್ಲೂ ಬೆಂಗಳೂರು ಬೃಹತ್ ನಗರ ಪಾಲಿಕೆಗೆ ಆರಿಸಿ ಬರುವಂಥ ಕಾರ್ಪೊರೇಟರ್ಗಳು ಯಾರಿಗೂ ಕೂಡ ಅದಕ್ಕೆ ಅಗತ್ಯವಿರೋ ಬೆಂಗಳೂರಿನಂಥ ಅತ್ಯಾಧುನಿಕ ನಗರಕ್ಕೆ ಬೇಕಾದಂಥ ನಾಯಕತ್ವ ಕೊಡಬಲ್ಲ ಒಂದು ವಿದ್ಯೆ ಆಗಲಿ, ಉನ್ನತ ವ್ಯಾಸಂಗವಾಗಲಿ, ವಿಷಯ ಪರಿಣಿತಿ ಆಗಲಿ ಯಾವುದೂ ಇರಲ್ಲ. ಒಬ್ಬ MLA ಆರಿಸಿ ಕಳಿಸಿರೋ ಪುಡಾರ್ಗಳೇ ಕಾರ್ಪೊರೇಟರ್ ಆಗ್ಬಿಡ್ತಾರೆ ಅನ್ನೋ ಒಂದು ಭಾವನೆ ಜನರಲ್ಲಿ ಮೂಡ್ತಾ ಇದೆ. ಹೀಗಿರುವಾಗ ಒಂದು ಹೊಸ ತಲೆಮಾರಿನ ನಾಯಕತ್ವ ರೂಪಿಸ್ಬಿಟ್ಟು ಬೆಂಗಳೂರಿನ ಬದುಕನ್ನು ಸರಿಪಡಿಸ್ಬೋದಾಗಿತ್ತು. ಅದ್ರ ಬದಲು ಸುತ್ತಮುತ್ತಲಿರೋ ಜಿಲ್ಲೆಗಳನ್ನೆಲ್ಲ ಬೆಂಗಳೂರು ದಕ್ಷಿಣ, ಬೆಂಗಳೂರು ಪೂರ್ವ, ಬೆಂಗಳೂರು ಉತ್ತರ ಅಂತ ನಾಮಕರಣವನ್ನು ಬದಲಾಯಿಸ್ತಾ ಹೋದರೆ ಕರ್ನಾಟಕ ಅಭಿವೃದ್ಧಿ ಆಗುತ್ತಾ? ಅಕಸ್ಮಾತ್ ಇದೇ ಸತ್ಯವಾಗಿದ್ರೆ, ಅವ್ರು ಹೇಳಿದ್ರು ಒಂದು 6 ತಿಂಗಳ ಹಿಂದೆ ಕನಕಪುರದಲ್ಲಿ ಒಂದು ರೈತ ಸಮಾವೇಶವನ್ನು ಉದ್ದೇಶ ಅವರು ಮಾತಾಡಿದ್ರು, ನೀವು ಈಗಲೇ ಆತುರದಲ್ಲಿ ನಿಮ್ಮ ಜಮೀನನ್ನು ಮಾರ್ಕೊಳ್ಬೇಡಿ, ಈಗ ನೀವು ಕನಕಪುರ, ನೀವು ಈಗ Ramanagara ಜಿಲ್ಲೆಯಲ್ಲಿದ್ದೀರಿ, ಗ್ರಾಮಾಂತರ ಪ್ರದೇಶದಲ್ಲಿದ್ದೀರಿ, ನೀವೀಗ ಮಾರ್ಕೊಂಡ್ರೆ ಎಕರೆ ಲೆಕ್ಕದಲ್ಲಿ ಮಾರ್ಕೊಂಡ್ಬಿಟ್ಟು ನುಕ್ಸಾನ್ ಯಾಕೆ ಮಾಡ್ಕೊಳ್ತೀರಾ? ಇಷ್ಟರಲ್ಲೇ ಇದು ದಕ್ಷಿಣ ಬೆಂಗಳೂರು ಜಿಲ್ಲೆ ಆಗುತ್ತೆ, ಆಗ ನೀವು ಸ್ಕ್ವೇರ್ ಫೂಟ್ ಲೆಕ್ಕದಲ್ಲಿ ಕೋಟ್ಯಂತರ ರೂಪಾಯಿ ಸಂಪಾದಿಸ್ಬೋದು ಅಂತ. ಅಂದರೆ ಕೃಷಿ ನಾಡಿನ ರೈತಾಪಿ ಸಮುದಾಯವನ್ನ ಕೃಷಿಯೇತರ ಚಟುವಟಿಕೆಗಳಿಗೆ ಎಲ್ಲರನ್ನೂ ರಿಯಲ್ ಎಸ್ಟೇಟ್ ಏಜೆಂಟ್ಗಳಾಗಿ ಮಾಡೋ ಒಂದು ಉದ್ದೇಶ ಅವ್ರ ಮಾತಿನಲ್ಲಿ ಕೇಳಿ ಎದ್ದು ಕಾಣ್ತಾ ಇತ್ತು. ಹಾಗಿದ್ರೆ ಕರ್ನಾಟಕದ ಎಲ್ಲಾ ಜಿಲ್ಲೆಗಳು ಬೆಂಗಳೂರು ಅಂತ ಹೆಸರಿಟ್ಬಿಡ್ಲಿ, ದೂರದ ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೂ ಬೆಂಗಳೂರು ಉತ್ತರ, ಬೆಂಗಳೂರು ಈಶಾನ್ಯ, ಬೆಂಗಳೂರು ನೈಋತ್ಯ, ಬೆಂಗಳೂರು ಆಗ್ನೇಯ ಅಂತ ಹೆಸರಿಟ್ಬಿಟ್ರೆ ಎಲ್ಲ ಬೆಂಗಳೂರುಗಳಿಗೂ ಉದ್ಧಾರ ಆಗಿಬಿಡಿ. ಕರ್ನಾಟಕ ಅಂತಂದ್ರೆ 31 ಬೆಂಗಳೂರುಗಳ ಸಮುಚ್ಚಯ ಅನ್ನೋಂಗೆ ಆಗೋಗ್ಬಿಡ್ಲಿ. ಇದಕ್ಕೆ ಯಾವುದೇ ಒಂದು ವೈಜ್ಞಾನಿಕ ತರ್ಕವಾಗಲಿ, ಐತಿಹಾಸಿಕ ಒಂದು ವಿವರಣೆ, ಐತಿಹಾಸಿಕವಾದ ಒಂದು ಸಮರ್ಥನೆ ಆಗಲಿ ಯಾವುದೂ ಇಲ್ಲ. ಒಂದು ತಾತ್ವಿಕವಾದ ಯಾವುದೇ ಒಂದು ದಾರ್ಶನಿಕತೆ ಇಲ್ಲದಂಥ ರಾಜಕಾರಣಿಗಳು ನಮ್ಮನ್ನು ಆಳ್ತಾ ಇದ್ದಾರೆ. ತಮ್ಮ ಪ್ರತಿಷ್ಠೆಗೋಸ್ಕರ ಬೆಂಗಳೂರು ಬೆಂಗಳೂರು ಅಂತ ಅನ್ಸ್ಕೋಬೇಕು. ಹಾಗಿತ್ತಂದ್ರೆ ಕನಕಪುರ ಕ್ಷೇತ್ರ ಬಿಟ್ಬಿಟ್ಟು ಬೆಂಗಳೂರಿಗೆ ಬಂದ್ಬಿಡ್ಲಿ. ತಾವಿರೋ ಸದಾಶಿವನಗರಲ್ಲಿ ವಾಸವಾಗಿದ್ದಾರೆ, ಅದು ಮಲ್ಲೇಶ್ವರ ಬರುತ್ತೆ ಅಂತ ಕಾಣುತ್ತೆ. ಮಲ್ಲೇಶ್ವರ ಕ್ಷೇತ್ರದಲ್ಲೇ ಸ್ಪರ್ಧಿಸಿ ಗೆದ್ದು MLA ಆಗ್ಬಿಡ್ಲಿ dk shivakumar ಅವರು. ಅಥವಾ ಬೆಂಗಳೂರು ಸಿಟಿಸನ್ ಅಂತ ಗುರುತಿಸ್ಕೋಬೇಕು ಅನ್ನೋ ಒಂದು ಹಪಾಹಪಿ ಇದ್ರೆ, SM Krishna ಅವ್ರು ಹೇಳ್ತಾರೆ, ನಾನು ಬೆಂಗಳೂರನ್ನ ಸಿಂಗಾಪುರ್ ಮಾಡ್ತೇನೆ, ಸಿಂಗಾಪುರ್ ಮಾಡ್ತೇನೆ ಅಂತ. ಇವತ್ತು ಸಿಂಗಾಪುರ್ ಮಾಡಬೇಕಾಗಲೇ ಬೆಂಗಳೂರು ಈಗಾಗಲೇ ಸಿಂಗಾಪುರ್ ಆಗೋಗ್ಬಿಟ್ಟಿದೆ. ಸಿಂಗಾಪುರ್ಗಿಂತ ಬೃಹತ್ತಾಗಿ ಸಿಂಗಾಪುರ್ ಅನ್ನೋ ಒಂದು ಸಿಟಿ ನೇಷನ್ ಏನಿದೆ, ಒಂದು ಮಹಾನಗರವೇ ಒಂದು ರಾಷ್ಟ್ರ, ಒಂದು ಪ್ರತ್ಯೇಕ ರಾಷ್ಟ್ರ, ಅದೊಂದು ದ್ವೀಪ, ಮಹಾಸಾಗರದಲ್ಲಿ ಅದೊಂದು ದ್ವೀಪ.
ಆ ಸಿಂಗಾಪುರ್ಗಿಂತ ದೊಡ್ಡದಾಗಿ ಬೆಳೆದಿದೆ ಬೆಂಗಳೂರು, ಗಾತ್ರದಲ್ಲೂ ಮತ್ತು ಜನಸಂಖ್ಯೆಯಲ್ಲೂ ಕೂಡ. ಅದಷ್ಟೇ ಅಲ್ಲ, ಅನೇಕ ವಿಷಯಗಳಲ್ಲಿ ಕಳೆದ 20 ವರ್ಷಗಳಿಂದ ವಿವಿಧ ಸರ್ಕಾರಗಳು ಅನುಸರಿಸ್ತಾ ಬಂದಿರೋ ಆ ಅಭಿವೃದ್ಧಿ ನೀತಿ ಏನಿದೆ, ಬೆಂಗಳೂರು ಕೇಂದ್ರಿತ ಆರ್ಥಿಕ ಚಟುವಟಿಕೆ, ಬೆಂಗಳೂರು ಕೇಂದ್ರಿತ ಅಭಿವೃದ್ಧಿ ಚಟುವಟಿಕೆ, ಬೆಂಗಳೂರು ಕೇಂದ್ರಿತ ರಾಜಕೀಯ ಚಟುವಟಿಕೆ ಮತ್ತು ಬೆಂಗಳೂರು ಕೇಂದ್ರಿತ ಬುದ್ಧಿಜೀವಿ ಚಟುವಟಿಕೆ. ಹೀಗಾಗಿ ಬೆಂಗಳೂರು ಕೇಂದ್ರಿತ ಕರ್ನಾಟಕವೇ ಬೇರೆ, ಬೆಂಗಳೂರೇತರ ಕರ್ನಾಟಕವೇ ಬೇರೆ. ಇಲ್ಲೇ ಹತ್ತಿರದ ಆ ಶಿವಕುಮಾರ್ ಅವರ ಆ Ramanagara ಜಿಲ್ಲೆ, ನಿನ್ನೆವರೆಗೂ Ramanagara ಜಿಲ್ಲೆ ಆಗಿತ್ತು. ಆ Ramanagara ಜಿಲ್ಲೆಯ ತಾಲೂಕುಗಳು ನೋಡ್ಬಿಟ್ರೆ ಅವರ ಜೀವನ ಶೈಲಿಗೂ ಬೆಂಗಳೂರು ಜೀವನ ಶೈಲಿಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಬೆಂಗಳೂರಿನ ಜನಕ್ಕೆ ಅವರ ವೃತ್ತಿ, ಉಪವೃತ್ತಿ, ಹವ್ಯಾಸಗಳು, ಉಪಕಸುಬುಗಳು ಇತ್ಯಾದಿ ಅನೇಕ ರೀತಿಯ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ಸಮೃದ್ಧವಾದ ಅವಕಾಶಗಳಿದೆ. ಬೆಳಗ್ಗೆಯಿಂದ ಸಂಜೆವರೆಗೂ ಅವರಿಗೆ ಸಮಯವನ್ನು ಹೆಂಗೆ ಹೊಂದಿಸ್ಕೋಬೇಕು, ಟೈಮ್ ಮ್ಯಾನೇಜ್ಮೆಂಟ್ ಅನ್ನೋದೇ ಒಂದು ಸಮಸ್ಯೆ ಬೆಂಗಳೂರಿನ ಜನರಿಗೆ. ಆದರೆ ಬೆಂಗಳೂರಿನಿಂದ ಒಂದು 30 ಕಿಲೋಮೀಟರ್ ದೂರ ಹೋಗ್ಬಿಟ್ರೆ ಬೆಳಗ್ಗೆಯಿಂದ ಸಂಜೆವರೆಗೂ ಟೈಮ್ ಪಾಸ್ ಮಾಡೋದು ಹೇಗೆ ಅಂತ ಆ ದೂರದ ಬೆಂಗಳೂರಿನಿಂದ ದೂರವಿರೋ ಜಿಲ್ಲಾ ಕೇಂದ್ರಗಳು, ತಾಲೂಕು ಕೇಂದ್ರಗಳ ಜನರಿಗೆ ಸಮೃದ್ಧವಾದ ಉದ್ಯೋಗ ಅವಕಾಶಗಳಿಲ್ಲ, ಮನೋರಂಜನಾ ಸೌಕರ್ಯಗಳಿಲ್ಲ, ಜೊತೆಗೆ ಒಂದು ಸಾರ್ಥಕ ಬದುಕಿನ ಒಂದು ಭಾವನೆನೇ ಬರ್ತಾ ಇಲ್ಲ. ನಾವೆಲ್ಲ ಬೆಂಗಳೂರಿಗಿಂತ ಬಹಳ ಹಿಂದೆ ಬಿದ್ದಿದ್ದೀವಿ ಅನ್ನೋ ಭಾವನೆ ಮೂಡ್ತಾ ಇದೆ. ಇದೇ ರೀತಿ ಬೆಂಗಳೂರು ಕೇಂದ್ರಿತ ಕರ್ನಾಟಕ ಮತ್ತು ಬೆಂಗಳೂರೇತರ ಕರ್ನಾಟಕ ನಡುವಿನ ಕಂದರ ವಿಸ್ತಾರವಾಗ್ತಾ ಹೋಗ್ತೀವಿ ಅಂತಂದ್ರೆ, dk shivakumar ಥರದ ರಾಜಕಾರಣಿಗಳು ಎಲ್ಲವನ್ನೂ ಬೆಂಗಳೂರು ಮಯ ಮಾಡಬೇಕು ಅಂತ ಹೊರಟ್ಬಿಟ್ರೆ ಕರ್ನಾಟಕ ಏಕೀಕರಣ ಆಯ್ತಲ್ಲ, ಆ ಏಕೀಕರಣದ ಕನಸು ನುಚ್ಚು ನೂರಾಗಿ ಹೋಗ್ಬಿಡುತ್ತೆ. 1956ರಲ್ಲಿ ಕನ್ನಡ ಭಾಷಿಕ ಪ್ರದೇಶಗಳೆಲ್ಲ ಸೇರ್ಕೊಂಡ್ಬಿಟ್ಟು ಮೈಸೂರು ರಾಜ್ಯ ಆಯಿತು, ಆಮೇಲೆ ಕರ್ನಾಟಕ ಅಂತ ನಾಮಕರಣ ಆಯಿತು. ಅದಾದ್ಮೇಲೆ ಮತ್ತೆ ಎಲ್ರಿಗೂ ಈ ಬೆಂಗಳೂರು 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 ಅನ್ನೋ ಹಪಾಹಪಿ ಮುಂದುವರಿತಾ ಇದ್ರೆ ಕರ್ನಾಟಕ ಹೀಗೆ ಉಳಿಯೋದೇ ಇಲ್ಲ. ಪ್ರಾದೇಶಿಕ ಅಸಮಾನತೆ ಇನ್ನೂ ತೀವ್ರಗೊಳ್ತಾ ಹೋಗುತ್ತೆ. ಎಲ್ಲ ಕಡೆ ಅಸಮಾಧಾನದ ಆ ಬೇಗುದಿ ಒಂದು ಭಯಂಕರ ನಾಗರಿಕ ಪ್ರತಿಭಟನೆಯಾಗಿ ಹೊರಹೊಮ್ಮೋ ಸಾಧ್ಯತೆ ಇದೆ, ಸ್ಫೋಟಗೊಳ್ಳೋ ಸಾಧ್ಯತೆ ಇದೆ. dk shivakumar ಅವರೇ, ಈ ಒಣ ಪ್ರತಿಷ್ಠೆ ಮಾಡದೆ ಈ ತೀರ್ಮಾನವನ್ನು ವಾಪಸ್ ಪಡ್ಕೊಳ್ಳಿ. ಇಡೀ ಭಾರತ ಇವತ್ತು ರಾಮ ಮಂದಿರವನ್ನು ಕಟ್ಟಿಸ್ಬಿಟ್ಟು ಹೆಮ್ಮೆಯಿಂದ ಅಭಿಮಾನ ಪಡ್ತಾ ಇದ್ರೆ ನೀವು ಆ ರಾಮನ ಹೆಸರು ತೆಗೆದುಹಾಕ್ತಾ ಹೊರಟಿದ್ದೀರಿ. ಜಿಲ್ಲಾ ಕೇಂದ್ರ Ramanagara ವಂತೆ, ಜಿಲ್ಲೆ ಹೆಸರು Ramanagara ಅಲ್ಲವಂತೆ. Ramanagara ಪ್ರಜ್ಞಾವಂತ ಜನ ಸ್ವಲ್ಪ ವೈಚಾರಿಕವಾಗಿ ಯೋಚನೆ ಮಾಡಲಿ. ಯಾಕೆ Ramanagara ಅಂತಂದ್ರೆ ಏನು ನಿಮ್ಗೇನಾದರೂ ಕೀಳರಿಮೆನ, ನಿಮ್ಗೆ ಅಸಹ್ಯ ಅಂತ ಅನಿಸ್ತಾ ಇತ್ತಾ? ಬೆಂಗಳೂರು ಅಂದ್ರೆ ಏನಾದರೂ ಒಂದು ಕೋಡ್ ಮೂಡ್ತಾ? ಇಂಥ ಪ್ರಶ್ನೆಗಳನ್ನ ನಮ್ಮ ಜನನಾಯಕರಿಗೆ ಕೇಳಲೇಬೇಕಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇದ್ರ ಬಗ್ಗೆ ಮತ್ತೊಮ್ಮೆ ಮರು ಆಲೋಚನೆ ಮಾಡಲಿ. ಸಚಿವ ಸಂಪುಟದ ತೀರ್ಮಾನವನ್ನು ವಾಪಸ್ ಪಡ್ಕೊಂಡ್ಬಿಟ್ರೆ ಅವ್ರಿಗೇನು ಪ್ರತಿಷ್ಠೆ ಕಮ್ಮಿ ಆಗಲ್ಲ, ಇನ್ನೂ ಗೌರವ ಹೆಚ್ಚಾಗುತ್ತೆ. ಜನಾಭಿಪ್ರಾಯಕ್ಕೆ ಮಣಿದು ನಾನು ಇದಕ್ಕೆ ಒಪ್ಕೊಂಡಿದ್ದೇನೆ ಅಂತ ಹೇಳ್ಬೋದಾಗಿತ್ತು. ಹಿಂದೆ ದೇವರಾಜರಸು ಕರ್ನಾಟಕದ ಅವತ್ತಿನ ಮೈಸೂರು ರಾಜ್ಯವನ್ನು ಕರ್ನಾಟಕ ಅಂತ ನಾಮಕರಣ ಮಾಡಲಿಕ್ಕೆ ಹಿಂದೇಟು ಹಾಕ್ತಾಯಿದ್ರು. ಅವ್ರಿಗೆಲ್ಲ ಮೈಸೂರು ರಾಜ ಮಹಾರಾಜರ ಆ ಕಾಲದ ಆ ಗುಂಗು ಹಾಗೇ ಇತ್ತು. ಆದರೆ ನಾನು ಜನಾಭಿಪ್ರಾಯಕ್ಕೆ ಮಣಿದು ಈ ಕರ್ನಾಟಕ ಅನ್ನೋ ಹೊಸ ನಾಮಕರಣ ಮಾಡೋದನ್ನು ಸಂತೋಷದಿಂದ ಒಪ್ಕೊಂಡಿದ್ದೇನೆ, ಒಬ್ಬ ಪ್ರಜಾಪ್ರಭುತ್ವವಾದಿಯಾಗಿ ಒಪ್ಕೊಂಡಿದ್ದೇನೆ ಅಂತ ದೇವರಾಜ ಅರಸು ಹೇಳಿದರು. ದಯಮಾಡಿ ಈ Ramanagara ಅನ್ನೋ ಜಿಲ್ಲೆ ಹೆಸರು ಉಳಿಸೋದಕ್ಕೆ ಅಗತ್ಯ ಬಿದ್ದರೆ ಒಂದು ಜನಪರವಾದ ಹೋರಾಟನೇ ನಡಿಬೇಕಾಗತ್ತೆ. ಯಾಕೆ ನಮ್ಮ ಸಾಹಿತಿಗಳು, ಸಾಂಸ್ಕೃತಿಕ ಚಿಂತಕರು ಸುಮ್ಮನೆ ಇರ್ತಾರೆ? ಅಷ್ಟರ ಮಟ್ಟಿಗೆ ಜನನಾಯಕರು, ಅಧಿಕಾರಸ್ಥ ಮಂತ್ರಿಗಳು, ಮುಖ್ಯಮಂತ್ರಿಗಳ ಎದುರಿಗೆ ಅಷ್ಟೊಂದು ನಾವು ಹೇಡುಗಳಂತೆ ವರ್ತಿಸ್ಬೇಕಾ? ನಮ್ಮ ಮನದಾಳದ ನೋವು, ಆತಂಕವನ್ನು ಅವರಿಗೆ ತಲುಪಿಸುವಷ್ಟು ಚೈತನ್ಯವನ್ನು ಕೂಡ ಕಳ್ಕೊಂಡ್ಬಿಟ್ಟಿದ್ದೀವ. ಹಾಗಾಗಬಾರದು. Ramanagara ಜಿಲ್ಲೆಗೆ ತನ್ನದೇ ಒಂದು ವೈಶಿಷ್ಟ್ಯತೆ ಇದೆ, ಐತಿಹಾಸಿಕ ಮಹತ್ವ ಇದೆ, ಒಂದು ಚಾರಿತ್ರಿಕವಾದ ಒಂದು ಹಿನ್ನೆಲೆ ಇದೆ. ಅದರಿಂದಾಗಿ ಕರ್ನಾಟಕ ಸರ್ಕಾರ ಸಚಿವ ಸಂಪುಟ, ವಿಶೇಷವಾಗಿ dk shivakumar ತಮ್ಮ ಹಠ ಮತ್ತು ಪ್ರತಿಷ್ಠೆಯನ್ನು ಬಿಟ್ಬಿಟ್ಟು ಈ ತೀರ್ಮಾನವನ್ನು ಹಿಂತೆಗೆದುಕೊಳ್ಳಿ ಅಂತ ಆಗ್ರಹಿಸ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.